ನಾನು ನಿಮ್ಮ janasnehi ಮಂಜುಳಾ yogesh ಮಾತಾಡ್ತಿದ್ದೀನಿ. ನಿಜವಾಗ್ಲೂ ಖುಷಿ ಆಗ್ತಿದೆ, ನಮ್ಮ janasnehi ಸ್ವರ್ಗಕ್ಕೆ ಇವತ್ತು ಪುಟಾಣಿಗಳು ಬಂದಿದ್ದಾರೆ. ತುಂಬಾ ಹಲವಾರು ವಸ್ತುಗಳು, ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ನಮ್ಗೆ ಏನ್ ನೀಡ್ಸ್ ಇದೆಯೋ ಅದನ್ನೆಲ್ಲ ತಂದ್ಕೊಟ್ಟಿದ್ದಾರೆ.
ಕಷ್ಟದಲ್ಲಿರೋರಿಗೆ ನೆರವಾಗಿದ್ದೀರಾ. ನಮ್ ಕಡೆಯಿಂದ ಹಾಗೂ ನಮ್ ಸ್ಕೂಲ್ ಮಕ್ಳ ಕಡೆಯಿಂದ, ನಾವು ಪೇರೆಂಟ್ಸ್ ಕಡೆಯಿಂದ ಏನಾಗುತ್ತೋ ಅದನ್ನ ನಾವು ಆದಷ್ಟು ಅದಕ್ಕೆ ಮಾಡ್ತಾ ಇದೀವಿ.
ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಇದನ್ನೆಲ್ಲ ಹೇಳ್ಕೊಡೋ. ಅಜ್ಜಿ ತಾತನ ಹತ್ರ ಹೇಗ್ ಬೆಳಿಬೇಕು, ಹೇಗ್ ಮಾತಾಡ್ಬೇಕು. ಈಗ ನಮ್ಮ ಪ್ರಪಂಚ ನಡೀತಿರೋದು ಏನಂದ್ರೆ ಒಂದು ಗಂಡ ಹೆಂಡತಿ ಇಬ್ರು ಮಕ್ಕಳು ಮಾತ್ರ ನಡೀತಿದೆ. ಸೊ ತಾತ ಅಜ್ಜಿ ಅಥವಾ ಅಣ್ಣ ತಮ್ಮ ಅದನ್ನೆಲ್ಲ ತುಂಬಾ ಮರೀತಿದೀವಿ. ಅದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಒಂದ್ಸಲ ಆಶ್ರಮಕ್ಕೆ ಕರ್ಕೊಂಡ್ಬರ್ಬೇಕು, ತಾತ ಅಜ್ಜಿ ಪ್ರೀತಿ ಗೊತ್ತಾಗ್ಬೇಕು. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ janasnehi ಮಂಜುಳಾ yogesh ಮಾತಾಡ್ತಿದ್ದೀನಿ. ನಿಜವಾಗ್ಲೂ ಖುಷಿ ಆಗ್ತಿದೆ, ನಮ್ಮ janasnehi ಸ್ವರ್ಗಕ್ಕೆ ಇವತ್ತು ಪುಟಾಣಿಗಳು ಬಂದಿದ್ದಾರೆ. ಸೊ nelamangala ಯೂರೋ ಕಿಡ್ಸ್ ಇಂದ ಮಕ್ಕಳನ್ನ ಟೀಚರ್ಸ್ ಎಲ್ಲ ಕರ್ಕೊಂಡ್ ಬಂದಿರ, ನಿಜವಾಗ್ಲೂ ಖುಷಿ ಆಯ್ತು. ನಮಗ್ ಬೇಕಾದಂತ ದಿನಸಿ ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಾರೆ. ತುಂಬಾ thanks ma'am. ಮಕ್ಕಳನ್ನ ಆಶ್ರಮಕ್ಕೆ ಕರ್ಕೊಂಡ್ಬಂದು ಮುಂದಿನ ಪೀಳಿಗೆಗೆ ಏನಾಗುತ್ತೆ ಅನ್ನೋದು ತೋರಿಸ್ತಿದ್ದೀರಾ. ಹಾಗೆ ಅವರ ಪೇರೆಂಟ್ಸ್ ಎಲ್ಲ ತುಂಬಾ ಹಲವಾರು ವಸ್ತುಗಳು, ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ನಮ್ಗೆ ಏನ್ ನೀಡ್ಸ್ ಇದೆಯೋ ಅದನ್ನೆಲ್ಲ ತಂದ್ಕೊಟ್ಟಿದ್ದಾರೆ. ಸೊ janasnehi ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಖುಷಿ ಆಗತ್ತೆ ಮ್ಯಾಮ್, ಬೇರೆಯವರಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದೀರಾ, ಬೇರೆಯವರಿಗೆ ಕಷ್ಟದಲ್ಲಿರೋರಿಗೆ ನೆರವಾಗಿದ್ದೀರಾ. ನಮ್ ಕಡೆಯಿಂದ ಹಾಗೂ ನಮ್ ಸ್ಕೂಲ್ ಮಕ್ಳ ಕಡೆಯಿಂದ, ನಾವು ಪೇರೆಂಟ್ಸ್ ಕಡೆಯಿಂದ ಏನಾಗುತ್ತೋ ಅದನ್ನ ನಾವು ಆದಷ್ಟು ಅದಕ್ಕೆ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಹೀಗೆ ಕಂಟಿನ್ಯೂ ಮಾಡ್ತೀವಿ ಅಂತ ನಿಮ್ಗೆ ಭರವಸೆ ಕೊಡ್ತೀವಿ. ಲಾಸ್ಟ್ ಇಯರು ಮಾಡಿದ್ವಿ, ಈ ವರ್ಷನೂ ಮಾಡ್ತಾ ಇದೀವಿ.
ಹೌದು,
ನೆಕ್ಸ್ಟ್ ಕಮಿಂಗ್ ಇಯರ್ ಅಲ್ಲೂ ನಾವು ನಿಮ್ಗೆ ಸಹಾಯ ಮಾಡಿ ಸಪೋರ್ಟ್ ಮಾಡ್ತೀವಿ. ಸೊ ಹೆದರಬೇಡಿ, ನಾವು ಇದೀವಿ ನಿಮ್ ಜೊತೆ ಹೆಲ್ಪ್ ಮಾಡೋದಿಕ್ಕೆ, ನೋಡ್ಕೊಳ್ಳೋದಿಕ್ಕೆ.
thank you, thank you. ಇದೆಲ್ಲ ಇವ್ರ ಪೇರೆಂಟ್ಸ್ ಕೊಟ್ಟಿರೋದು ಮ್ಯಾಮ್. ನೀವು ಪ್ರತಿ ವರ್ಷನೂ ಇಂಥ ಆಶ್ರಮಕ್ಕೆ ಹೋಗ್ತೀವಿ ಅಂತ ಅವರವರ ಪೇರೆಂಟ್ಸ್ ತಂದ್ಕೊಡುವಂಥದ್ದು ಇದನ್ನೆಲ್ಲಾನು.
ಪೇರೆಂಟ್ಸ್ ತಂದ್ಕೊಡ್ತಾರೆ, ಹೌದು.
ಸೊ ನಿಜವಾಗ್ಲೂ ಖುಷಿ ಆಗುತ್ತೆ ಮ್ಯಾಮ್. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
Yeah, we are also happy to give all the stuff given by the kids and the parents. We are very happy for that.
<laughs> Thanks ma'am. ಪ್ರತಿ ವರ್ಷನೂ ನೀವು ಬರ್ತಾ ಇರಿ. ಸೊ ಹಾಗೆ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಇದನ್ನೆಲ್ಲ ಹೇಳ್ಕೊಡೋ. ಅಜ್ಜಿ ತಾತನ ಹತ್ರ ಹೇಗ್ ಬೆಳಿಬೇಕು, ಹೇಗ್ ಮಾತಾಡ್ಬೇಕು. ಈಗ ನಮ್ಮ ಪ್ರಪಂಚ ನಡೀತಿರೋದು ಏನಂದ್ರೆ ಒಂದು ಗಂಡ ಹೆಂಡತಿ ಇಬ್ರು ಮಕ್ಕಳು ಮಾತ್ರ ನಡೀತಿದೆ. ಸೊ ತಾತ ಅಜ್ಜಿ ಅಥವಾ ಅಣ್ಣ ತಮ್ಮ ಅದನ್ನೆಲ್ಲ ತುಂಬಾ ಮರೀತಿದೀವಿ. ಅದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಒಂದ್ಸಲ ಆಶ್ರಮಕ್ಕೆ ಕರ್ಕೊಂಡ್ಬರ್ಬೇಕು, ತಾತ ಅಜ್ಜಿ ಪ್ರೀತಿ ಗೊತ್ತಾಗ್ಬೇಕು.
Yeah, ಪ್ರೀತಿ ಗೊತ್ತಾಗಬೇಕು.
ಸೊ ಇದನ್ನೆಲ್ಲ ನೋಡಿದ್ರೆ ನಾವು ಇಂಥ ಮಕ್ಕಳು
ನಾವು ನಾವು ಹೇಳಿದ್ದು, ನಾವು ಹೋಗ್ತೀನಿ, ಅವರು ಹೋಮ್ಲೆಸ್ ಇದೆ, ನಾವು ಹೋಗಿ ಸಹಾಯತ ಕೊಡ್ತೀನಿ, ಅದು ಫುಡ್ ಎಲ್ಲ ಕೊಡ್ತೀನಿ, ನಿಮ್ಮ ಅಪ್ಪ ಅಮ್ಮ ಏನು ಕೊಡ್ತಾರೆ ಅದು ಹೋಗಿ ಕೊಡ್ತೀನಿ, ನಾವು ಹೇಳಿದ್ದು ಅವ್ರಿಗೆ.
ನಾವು ಮಕ್ಕಳೆಲ್ಲ ಹೇಳ್ತಿದ್ರು. ನಿಜವಾಗ್ಲೂ ಖುಷಿ ಆಯ್ತು. Thanks, ಧನ್ಯವಾದಗಳು ನಿಮ್ಮೆಲ್ಲರಿಗೂ, ಧನ್ಯವಾದಗಳು.
Thank you so much.
Thanks,
Say thanks to auntie, everyone.
thanks.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.